ಯಾವುದೇ ಗಿಡಗಳು ಹೂವಾದಾಗ ನೀರು ಬಿಡಬಾರ್ದು. ಹೂವಾದಾಗ ನೀರು ಬಿಟ್ಟರೆ ಹೂವೆಲ್ಲ ಉದುರೋಗ್ಬಿಡುತ್ತೆ ಸರ್. ಲೆಮನಲ್ಲಿ ರೆಡ್ ಲೆಮನ್ ಅಂತ ಒಳಗಡೆ ಕುಯ್ದ್ರೆ ಒಳಗಡೆ ಫುಲ್ಲು ರೆಡ್ ಬರುತ್ತೆ ಸರ್. ನೀವು ವರ್ಲ್ಡ್ ಕಾಸ್ಟ್ಲಿಯೆಸ್ಟ್ ಮ್ಯಾಂಗೋ ಅಂತ ಏನೋ ಕರೀತಾರಲ್ಲ ಸರ್ ಇವಾಗ, ಮಿಯಾಜಾಕಿ ಅಂತ ಹೇಳ್ಬಿಟ್ಟು ಆ ಗಿಡ ಸರ್ ಇದು. ಪಂಡೂರಿ ಮ್ಯಾಂಗೋ ಅಂತ ಹೇಳಿ ಇದೊಂದು ನ್ಯೂ ಕಲೆಕ್ಷನ್ನು. ಕೋಕೋನಟ್ ಮ್ಯಾಂಗೋ ಅಂತ ಇದೆ. ಸ್ಪ್ರಿಂಕಲ್ ಗೋವಾ ಅಂತ ಕರೀತಾರೆ ಸರ್ ಇದು. ಸೀಬೆ ವೆರೈಟಿ. ಗಿಡ ನೋಡೋಕ್ಕೆ ಇದು ಸೀಬೆ ಥರ ಕಾಣಲ್ಲ ನಿಮಗೆ, ಹೂವುಗಳು ನೋಡಿದಾಗ ಮಾತ್ರ ಸೀಬೆ ಕಾಣಿಸುತ್ತೆ ಇದು. ಈ ಹಣ್ಣು ತಿಂದ್ಬಿಟ್ಟು ನೀವು ಯಾವುದೇ ಹುಳಿ ಪದಾರ್ಥ ತಿಂದ್ರೂ ಅದು ಸ್ವೀಟಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಅದರಿಂದ ಇದನ್ನು ಮಿರಾಕಲ್ ಫ್ರೂಟ್ ಅಂತ ಕರೀತಾರೆ. 1-1.5 ಗಂಟೆವರೆಗೂ ಇದು ಸ್ವೀಟ್ನೆಸ್ಸು ಅದೇ ಥರ ಇರುತ್ತೆ ಯಾವುದೇ ಪದಾರ್ಥ ತಿಂದ್ರೂ. ಇದೇನಂದರೆ ವೆರಿಗೇಟೆಡ್ ಪೆಪ್ಪರ್ ಸರ್ ಇದು. ಅಂದರೆ ಕಾಯಿಗಳು ಬಿಟ್ಟಾಗ ಇದು ಸ್ವಲ್ಪ ವೈಟಲ್ಲೇ ಇರುತ್ತೆ, ಇದು ಸ್ವಲ್ಪ ಖಾರನೂ ಇರುತ್ತೆ ಸರ್ ಇದು ಪೆಪ್ಪರ್. 4000 ರೂಪಾಯಿ ತಗೊಂಡಿದ್ರು ಇದು. ಒಂದು ಸಪೋಟ ಬಂದು ಒಂದು ಅರ್ಧ ಕೆಜಿ ಮಾಮೂಲಿ ಬರ್ಬೋದು ಅನ್ಕೊಂತೀವಿ, ಆದರೆ ಇದು 1-1.5 ಕೆಜಿ ಅಷ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಂದಲೇ ಗಿಡ ತಂದ್ರೂ ಅವ್ರ ಕ್ಲೈಮೇಟ್ಗೆ ಹೊಂದ್ಕೊಳ್ಳೋ ಥರ ಅಲ್ಲಿ ಬಳಸ್ಕೊಂಡು ನಂತರ ಹಾಕಿದ್ರೆ ಉತ್ತಮ ಸರ್ ಇದು. ನಿಮಗೆ ಕೇಕ್ ಮೇಲೆ ಇಡೋ ಚೆರಿ ಅಂತ ಕೊಟ್ಬಿಡ್ತಾರೆ, ಆದರೆ ಒರಿಜಿನಲ್ ಆಗಿ ಬಂದು ಇದು ಕೇಕ್ ಮೇಲೆ ಇಡೋ ಚೆರಿ ಅಲ್ಲ ಸರ್ ಇದು. ಅಂದರೆ ಪ್ರಾಣಿಗಳಿಂದ ಅದನ್ನು ತಪ್ಪಿಸ್ಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ ಬಾರ್ಡ್ರ್ ಕ್ರಾಪ್ ಆಗಿ ಕರೋಂಡ ಚೆರಿ ಹಾಕ್ತಾರೆ. ರೈಸ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಎಲೆನ ಹಾಕಿದ್ರೆ ಒಂದು ಸ್ವಲ್ಪ ಬಾಸುಮತಿ ಫ್ಲವರ್ ಬರುತ್ತೆ ಅಷ್ಟೇ ಸರ್ ಇದು.